Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು neenadhena ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವಿಕ್ರಮ್ ಅವರಂತೂ ತುಂಬಾ ಕುಡ್ಕೊಂಡು ವೇದಾನ ನೆನಪಿಸ್ಕೊಂಡು, ಅವಳು ಹೊರಟೋಗಿರೋದನ್ನು ನೆನಪಿಸ್ಕೊಂಡು ತುಂಬಾ ಬೇಜಾರಲ್ಲಿ ಹಾಗೆ ಕೂತಿರ್ತಾರೆ. ಅಲ್ಲಿಗೆ ದಾಮೋದರ್ ಅವರು ಬರ್ತಾರೆ. ಇಲ್ಲಿ ದಾಮೋದರ್ ಅವರು ಅವರ ವಿಕ್ರಮ್ ಅವರ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು ಕೈ ಇಟ್ಟಾಗ ಇಲ್ಲಿ ವಿಕ್ರಮ್ ಅವರು ತುಂಬ ಕೋಪದಲ್ಲಿ ದಾಮೋದರ್ನ ಕೈನೇ ತೆಗೆದು ಎಸೆದು ಬಿಡ್ತಾರೆ. ಓ ವಿಕ್ರಮ್, ಏನು ವಿಕ್ರಮ್, ನೀನು ಇನ್ನೂ ನಿನಗೆ ಈ ಪಪ್ಪನ ಮೇಲೆ ಕೋಪ ಹೋಗಿಲ್ವಾ ಅಂತ ಇಲ್ಲಿ ದಾಮೋದರ್ ಅವರು ವಿಕ್ರಮ್ನ ಕೇಳ್ತಾರೆ. ಆಗ ಪಪ್ಪ, ನಾನು ನಿಮ್ಮ ದೇಹನ ಅರ್ಧ ತುಂಡಾಗಿ ಕಟ್ ಮಾಡಿ ಇಡ್ತೀನಿ, ಆಗ ನೀವು ಇನ್ನೂ ನನ್ನ ಮೇಲೆ ಕೋಪ ಹೋಗಿಲ್ವಾ ಅಂತ ಇದೇ ರೀತಿ ಕೇಳ್ತೀರಾ ಪಪ್ಪ ನೀವು ನನ್ನಂತ ಇಲ್ಲಿ ವಿಕ್ರಮ್ ಅವರು ದಾಮೋದರ್ ಅವರನ್ನು ಪ್ರಶ್ನೆ ಮಾಡ್ತಾರೆ. ಇಲ್ಲಿ ದಾಮೋದರ್ ಅವರು ಹಾಗೂ ವಿಕ್ರಮ್ ಇಬ್ಬರು ಕೂಡ ಮಾತಾಡ್ತಿರೋದನ್ನು ಇಲ್ಲಿ ಬಚ್ಚಿಟ್ಕೊಂಡು ವೀರಾ ಅವರು ಕೇಳಿಸ್ಕೊಳ್ತಿರ್ತಾರೆ. ಆಗ ಇಬ್ಬರು ಕೂಡ ಮಾತಾಡ್ತಿರೋದು ನೋಡಿ ಇಲ್ಲಿ ವೀರಾ ಅವರಿಗೆ ತುಂಬಾ ಕೋಪ ಬರ್ತಿರುತ್ತೆ. ಈ ಕಡೆ ದಾಮೋದರ್ ಮಾತ್ರ ಹೇಗಾದರೂ ಮಾಡಿ ವಿಕ್ರಮ್ಗೆ ಸಮಾಧಾನ ಮಾಡಬೇಕು ಅಂತ, ಇವನು ಯಾವುದೇ ಕಾರಣಕ್ಕೂ ವೇದಾಗಂತಲೂ ಕೋಪ ಮಾಡ್ಕೋಬಾರ್ದು, ಹೋಗಬಾರ್ದು ಅವಳ ಕಡೆ ಅಂತ ಹೇಳಿ ಕೋಪನ ಕಮ್ಮಿ ಮಾಡಬೇಕು ಅಂತ ಇಲ್ಲಿ ವಿಕ್ರಮ್ ಅವ್ರ ಜೊತೆ ದಾಮೋದರ್ ಅವರು ಮಾತಾಡ್ತಿರ್ತಾರೆ. ನೋಡು ವಿಕ್ರಮ್, ನಾನು ಈ ಡೀಲ್ ವೀರಂಗೆ ಕೊಡಬಾರ್ದಾಗಿತ್ತು, ಯಾಕಂದರೆ ಆ ವೀರಂಗೆ ಸೂಕ್ಷ್ಮತೆ ಸ್ವಲ್ಪ ಕಡಿಮೆ ಇದೆ. ಅವನು ಹೊರಗಡೆ ಮಾಡೋ ಡೀಲ್ಸ್ ಯಾವ ರೀತಿ ನಿಭಾಯಿಸ್ಕೋತಾನೋ ಈ ರೀತಿ ಮನೆ ಡೀಲ್ಸ್ನ ನಿಭಾಯಿಸ್ಬಿಡ್ತಾನೆ ಅಷ್ಟೇ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ವಿಕ್ರಮ್ಗೆ ಹೇಳಬೇಕಾದ್ರೆ ವಿಕ್ರಮ್ ಅವರು, ಪಪ್ಪ, ನಾನು ಕೇಳಿರೋ ಪ್ರಶ್ನೆಗೆ ನಿಮ್ಮ ಕಡೆಯಿಂದ ಉತ್ತರ ಸಿಕ್ಕಿಲ್ಲ ಅಂತ ಇಲ್ಲಿ ವಿಕ್ರಮ್ ಅವರು ಕೇಳ್ತಾರೆ. ಹಾಗಾದರೆ ನೀನು ಆ ಹುಡುಗಿ ಅಷ್ಟೊಂದು ಹಚ್ಕೊತಿದ್ದೀಯಾ ಅಂತ ಇಲ್ಲಿದ್ದ ದಾಮೋದರ್ ಅವರು ಪ್ರಶ್ನೆ ಮಾಡ್ತಾರೆ. ಆಗ ವಿಕ್ರಮ್ ಅವರು ಏನು ಪ್ರತಿಕ್ರಿಯೆ ಕೊಡದೆ ತುಂಬ ಕೋಪದಲ್ಲಿ ಹಾಗೆ ಕೂತಿರ್ತಾರೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಇಲ್ಲಿ ವಿಕ್ರಮ್ ಇನ್ನೊಂದು ಸತಿ ತಪ್ಪಾಗಲ್ಲ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ವಿಕ್ರಮ್ಗೆ ಹೇಳ್ತಾರೆ ಹಾಗೂ ಬೇಡ್ಕೋತಿರ್ತಾರೆ. ಹಾಗಲ್ಲ ಪಪ್ಪ, ನಾನೇನಾದರೂ ಹೋಗದೇ ಇದ್ದರೆ, ಸ್ವಲ್ಪ ತಡ ಆಗಿದ್ದರೆ ನನ್ನ ಬೇತಾಳನ ಹಾಗೂ ಕಳ್ಕೊಂಡು ಬಿಡ್ತಿದ್ದೆ ಅಂತ ಹೇಳಿ ಇಲ್ಲಿ ಪಪ್ಪ ಅವಳು ನಾನೇನಾದರೂ ಸ್ವಲ್ಪ ತಡ ಮಾಡಿದರೆ ನನ್ನ ಬೇತಾಳ ನನಗೆ ಮತ್ತೆ ಸಿಗ್ತಿದ್ಲಾ ನೀವೇ ಹೇಳಿ ಅಂತ ಇಲ್ಲಿ ವಿಕ್ರಮ್ಗೆ ದಾಮೋದರ್ನ ಪ್ರಶ್ನೆ ಮಾಡ್ತಾನೆ. ಆಗ ದಾಮೋದರ್ ಅವರು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ವಿಕ್ರಮ್, ಆ ವೀರಂಗೆ ನಾನು ಬುದ್ಧಿ ಹೇಳ್ತೀನಿ, ಸ್ವಲ್ಪ ಬುದ್ಧಿ ಕಡಿಮೆ ಅಂತ ಹೇಳಿ ಹೇಳ್ತಿದ್ದಾಗ ಅವನಿಗೆ ತಲೆ ಉಪಯೋಗಿಸೋದಕ್ಕೆ ಬದಲು ಯಾವ ಥರ ಡೀಲ್ ಮಾಡಬೇಕು ಅಂತಲೂ ಅವನಿಗೆ ಇನ್ನೂ ಗೊತ್ತಿಲ್ಲ ಕಣೋ ಅಂತ ಇಲ್ಲಿ ದಾಮೋದರ್ ಅವರು ಹೇಳ್ತಿರ್ಬೇಕಾದ್ರೆ ಹೇಳಿಬಿಟ್ಟು ಮಾತ್ರ ಆ ಕಡೆ ಅಂತೂ ವೀರಂಗಂತೂ ದಾಮೋದರ್ ಅವರನ್ನು ನೋಡಿ ತುಂಬಾ ಕೋಪ ಬರುತ್ತೆ. ಅಲ್ಲ ಪಪ್ಪ, ವಿಕ್ರಮ್ ಮುಂದೆ ನೀವು ನನ್ನನ್ನು ನೀವು ಒಳ್ಳೆಯವರಾಗಬೇಕಂತ ಹೇಳಿ ನನ್ನನ್ನು ಕೆಟ್ಟವನಾಗಿ ಮಾಡ್ತಿದ್ದೀರಾ ಅಂತ ಇಲ್ಲಿ ವೀರ ಅವರು ದಾಮೋದರ್ ಅವ್ರನ್ನ ಪ್ರಶ್ನಿಸ್ತಾರೆ, ಬೈಕೋತಿರ್ತಾರೆ. ಆಮೇಲೆ ಇಲ್ಲಿ ವಿಕ್ರಮ್ ಅವ್ರಿಗೆ ವೇದ ಅವರು ತುಂಬಾ ನೆನಪಾಗ್ತಿರ್ತಾರೆ. ಆಗ ಇಲ್ಲಿ ವೇದನ ವೇದನ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಶಕುಂತಲಾ ಮನೆಗೆ ಬರ್ತಾರೆ. ಆಗ ಇಲ್ಲಿ ವೇದ ಅವರು ವಿಕ್ರಮ್ನ ನೋಡ್ತಿದ್ದಂಗೆ ಅಲ್ಲಿ ತುಂಬ ಕೋಪ ಬಂದ್ಬಿಡುತ್ತೆ. ಕೋಪದಲ್ಲಿ ಅಲ್ಲಿ ಕೇಳ್ತಾರೆ, ಯಾಕೋ ಬಂದೆ ನೀನು, ಇಲ್ಲಿಗೂ ಯಾಕೆ ಬಂದಿದ್ದೀಯಾ ನೀನು ಅಂತ ಹೇಳಿ ಇಲ್ಲಿ ವೇದ ಅವರು ಕೇಳ್ತಾರೆ. ಆಗ ಯಾಕೆ ಬೇತಾಳ, ನೀನು ನಾನು ಮಾತಾಡೋಕ್ಕಿಂತ ಮುಂಚೆನೇ ನನ್ನ ದೂರ ತಳ್ತಿದ್ಯಾ, ನಾನು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ಬೇತಾಳ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಮಾತಾಡ್ತಿರ್ಬೇಕಾದ್ರೆ ಹೇಳೋಕ್ಕೆ ಬರಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ನೀನು ಪದೇ ಪದೇ ತಪ್ಪು ಮಾಡ್ತಾನೇ ಇದೀಯಾ, ಕೊಟ್ಟಿರೋ ಮಾತನ್ನು ಒಂದು ಸತಿನೂ ನೀನು ಉಳಿಸ್ಕೋತಿಲ್ಲ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಾರೆ. ಆಗ ನೋಡು ಬೇತಾಳ, ನಾನು ಸುಮ್ಮನೆ ಅವನಿಗೆ ಹೊಡೆದಿಲ್ಲ, ನಾನು ಯಾವ ತಪ್ಪು ಕೂಡ ಮಾಡಿಲ್ಲ ಅಂತ ಹೇಳಿ ಅವರು ನಿನ್ನನ್ನು ಕೊಲೆ ಮಾಡೋದಕ್ಕೆ ಬಂದಿದ್ದ, ಅವನನ್ನು ನಾನು ಹೊಡೆದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಿರ್ಬೇಕಾದ್ರೆ ಇಲ್ಲಿ ವೇದಾಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಅವನು ಏನೇ ಕೇಳು, ನನ್ನನ್ನು ಕೊಲೆ ಮಾಡೋಕ್ಕೆ ಬಂದಿದ್ದು ನಿನ್ನ ಮೇಲೆ ಇರೋ ದ್ವೇಷಕ್ಕೆ ನನ್ನ ಮೇಲೆ ನನಗೆ ಅಪಾಯ ಮಾಡೋಕ್ಕೆ ಬಂದಿದ್ದ ಅಷ್ಟೇ, ಇದೇ ಅಲ್ವಾ ನಿಜ ಅಂತ ಹೇಳಿ ನಾನು ಇಲ್ಲಿ ವೇದ ಅವರು ಪ್ರಶ್ನೆ ಮಾಡ್ತಾರೆ. ಆಗ ಶಕುಂತಲಾ ಅವರು ಮಧ್ಯ ಬಂದು ಹೇಳಪ್ಪ ಹೇಳು, ವೇದ ಕೇಳ್ತಿದ್ದಾಳೆ ಅಲ್ವಾ, ಸುಪಾರಿ ಕೊಟ್ಟಿದ್ದು ನೀನೇ ತಾನೇ, ಯಾರು ಅಂತ ಹೇಳು ವೇದಂಗೆ ಅಂತ ಇಲ್ಲಿ ಶಕುಂತಲಾ ಅವರು ಬಂದು ವಿಕ್ರಮ್ಗೆ ಹೇಳ್ತಿದ್ದಂಗೆ ಇಲ್ಲಿ ವಿಕ್ರಮ್ ಅವರಿಗೆ ಶಕುಂತಲಾ ಅವರ ಮಾತು ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ನೀವು ನಮ್ಮಿಬ್ಬರ ಮಧ್ಯೆ ಬಂದು ಮಾತಾಡಬೇಡಿ, ಅದು ಸರಿಯಲ್ಲ, ಸರಿ ನೀವು ನಮ್ಮಿಬ್ಬರ ಮಧ್ಯ ಬಂದು ಮಾತಾಡೋದಕ್ಕೆ ನೀವು ಯಾರು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಪ್ರಶ್ನೆ ಮಾಡ್ತಾರೆ. ಆಗ ಯಾಕಪ್ಪ ಮಾತಾಡಬಾರ್ದು, ನ್ಯಾಯ ಕೇಳೋದಕ್ಕೆ ನಾನು ಯಾರಾದ್ರೇನು, ನ್ಯಾಯ ಕೇಳೋದಿದ್ರೆ ಯಾರಾದರೂ ಕೇಳ್ಬೋದು, ಸುಪಾರಿ ಕೊಟ್ಟಿದ್ದು ಯಾರು ಅಂತ ಮೊದಲು ನೀನು ವೇದಂಗೆ ಹೇಳು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ. ಆಗ ಫಸ್ಟ್ ನ್ಯಾಯ ಕೇಳಬೇಕಾ ಅಂತ ಹೇಳಿದ್ರೆ ನ್ಯಾಯ ಕೇಳೋರು ಮೊದಲು ತಾವು ನ್ಯಾಯವಾಗಿದ್ದಾರಾ ಅಂತ ಹೇಳಬೇಕು, ಮೊದಲು ನೀವು ನ್ಯಾಯವಾಗಿದ್ದೀರಾ ಅಂತ ಇಲ್ಲಿ ಶಕುಂತಲಾ ಅವರು ಅವರಿಗೆ ವಿಕ್ರಮ್ ಅವರು ಕೇಳ್ತಾರೆ. ವಿರುದ್ಧವಾಗಿ ಮಾತಾಡ್ತಾರೆ. ಶಕುಂತಲಾ ಅವರು ವಿರುದ್ಧವಾಗಿ ಆಗಿ ವಿಕ್ರಮ್ ಅವರು ಮಾತಾಡ್ತಿರ್ತಾರೆ. ಇಲ್ಲಿ ವಿಕ್ರಮ್ ಮಾತು ಕೇಳಿ ವೇದಾಗೆ ಹಾಗೂ ಶಕುಂತಲಾ ಅವರಿಗೆ ತುಂಬ ಶಾಕ್ ಆಗುತ್ತೆ. ಇವನ್ ಯಾಕೆ ಈ ರೀತಿ ಮಾತಾಡ್ತಿದ್ದಾನೆ, ಶಕುಂತಲಾ ಅಮ್ಮನಿಗೆ ಈ ಥರ ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ವೇದ ಅವರು ಯೋಚನೆ ಮಾಡ್ತಿರ್ತಾರೆ. ತುಂಬಾ ಶಾಕ್ ಆಗಿ ನೋಡ್ತಾ ನಿಂತಿರ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯಗೊಂಡಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.